ಕರ್ನಾಟಕಕ್ಕಾಗಿ ಮೂರು ದಿನದ ಉಪವಾಸ ಪ್ರಾರ್ಥನೆ. ಹಲವಾರು ಜಿಲ್ಲೆಗಳು, ಲೆಕ್ಕವಿಲ್ಲದಷ್ಟು ಹಳ್ಳಿಗಳು ಮತ್ತು ರಕ್ಷಣೆಯ ಅವಶ್ಯವಿರುವ ಆರೂವರೆ ಕೋಟಿಗಿಂತ ಹೆಚ್ಚು ಆತ್ಮಗಳು ಇರುವಂತ ಕರ್ನಾಟಕ ರಾಜ್ಯಕ್ಕಾಗಿ ಪೌಳಿಯ ಒಡಕಿನಲ್ಲಿ ನಿಂತು ನಾವು ಪ್ರಾರ್ಥಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿರಿ. ಮೂವತ್ತೊಂದು ಜಿಲ್ಲೆಗಳು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ಒಳಗೊಂಡಂತ ಕರ್ನಾಟಕ ಕಲಾಚಾರ, ಪಾರಂಪರ್ಯ ಮತ್ತು ಅವಕಾಶಗಳು ಇರುವಂತ ನೆಲ. ಆದರೆ ನಮ್ಮ ವಿಜ್ಞಾಪನೆ, ಪ್ರಾರ್ಥನೆ ಅವಶ್ಯವಿರುವ ನೆಲ. ಎಸೆಕೇಲ ಇಪ್ಪತ್ತೆರಡು ಮೂವತ್ತು ದೇವರ ವಾಕ್ಯವು ಹೇಳುವ ಪ್ರಕಾರ ಪೌಳಿಯ ಹುಡುಕಿನಲ್ಲಿ ನಿಲ್ಲುವಂತ ಒಬ್ಬನನ್ನು ನಾನು ಹುಡುಕಿದೆನು. ಈ ದಿನ ಆ ಕರೆಗೆ ನಾವು ಕಿವಿಗೊಟ್ಟಿದ್ದೇವೆ. ಏಪ್ರಿಲ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಹೃದಯಪೂರ್ವಕ ಪ್ರಾರ್ಥನೆಗಳು, ಆರಾಧನೆಗಳು, ದೇವರ ವಾಕ್ಯದಲ್ಲಿ ಬೇರೂರಿರುವ ಬಲವಾದ ದೇವರ ಸಂದೇಶಗಳ ಮೂಲಕ ಯೇಸುವಿನ ಪ್ರೀತಿಯಿಂದ ಕರ್ನಾಟಕ ಬದಲಾಗುವುದನ್ನು ಕಾಣೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six eight six triple four seven double two, nine seven four two zero double eight double two three, nine six eight six two three six three two three. ಸ್ಥಳ ವಿಕ್ಟರಿ ಚಿಲ್ಡ್ರನ್ ಹೋಮ್, ಸಾಸಲು, ದೊಡ್ಡಬಳ್ಳಾಪುರ ತಾಲೂಕ್, ಬೆಂಗಳೂರು ಗ್ರಾಮಾಂತರ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಈ ದಿನ ನಾವು ಆದಿಕಾಂಡ ಮೂವತ್ತೈದು ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತನೇ ವಚನ ಧ್ಯಾನ ಮಾಡಲಿದ್ದೇವೆ. ಓದಿಕೊಳ್ಳೋಣ. ತನ್ನ ಪಿತೃಗಳ ಬಳಿಗೆ ಸೇರಿದರು ಎಂಬುದಾಗಿ ನಾವು ನೋಡ್ತೇವೆ. ಯಾಕೋಬನು ತನ್ನ ತಂದೆಯಾದ ಇಸಾಕನ ಬಳಿಗೆ ಮಮ್ರೆಗೆ ಬಂದನು. ಮಮ್ರೆಯು ಎಬ್ರೋನ್ ಎಂಬ ಕಿರಿಯತರ್ಬಗೆ ಸೇರಿರುವುದು. ಅದೇ ಅಬ್ರಾಮ್ ಇಸಾಕರು ಪರದೇಶಸ್ಥರಾಗಿ ವಾಸವಾಗಿದ್ದ ಸ್ಥಳ. ಇಸಾಕನು ದಿನ ತುಂಬಿದ ಮುದುಕನಾಗಿದ್ದು ನೂರ ಎಂಬತ್ತನೆಯ ವರ್ಷದಲ್ಲಿ ಪ್ರಾಣ ಬಿಟ್ಟು ತನ್ನ ಪಿತೃಗಳ ಬಳಿಗೆ ಸೇರಿದನು. ಅವನ ಮಕ್ಕಳಾದ ಯಾಸ್ ಏಸಾವ ಯಾಕೋಬರು ಅವನಿಗೆ ಸಮಾಧಿ ಮಾಡಿದರು. ಇವಾಗ ಯಾಕೋಬ ಏನ್ ಮಾಡ್ತಾನೆ, ವಯಸ್ಸಾದ ತನ್ನ ತಂದೆಯನ್ನ ನೋಡೋದಕ್ಕೆ ಅವನು ಆ ಮಮ್ರೆಗೆ ಬರ್ತಾನೆ, ತಂದೆ ನೋಡಕ್ ಬರ್ತಾನೆ. ಪ್ರಿಯ ದೇವರ ಮಕ್ಕಳೇ, ನಾವು ಸಹ ವಯಸ್ಸಾಗಿರುವಂಥ ತಂದೆ ತಾಯಿಗಳನ್ನ ನೋಡೋದಕ್ಕೆ ಬರಬೇಕು, ಅವ್ರನ್ನ ನೋಡ್ಕೊಳ್ಬೇಕು. ಅನೇಕ ಈಗಿನ ಕಾಲದ ಮಾಡರ್ನ್ ಆ ಯುಗದಲ್ಲಿರುವಂಥ ಮಕ್ಕಳು ತಾವು ಎಜುಕೇಟೆಡ್ ಆಗಿ ತಂದೆ ತಾಯಿಗಳು ಅವ್ರನ್ನ ನೋವಿಂದ ಬೆಳೆಸಿರ್ತಾರೆ. ತಂದೆ ತಾಯಿಗಳನ್ನ ಯಾವುದೇ ರೀತಿಯಲ್ಲಿ ಸಂರಕ್ಷಣೆ ಮಾಡೋದಿಲ್ಲ. ಇಲ್ಲಿ ಯಾಕೋಬ ಏನ್ ಮಾಡ್ತಾನೆ, ಪರದೇಶಸ್ಥರಾಗಿದ್ದ ಅಬ್ರಾಮ್ ಈಸಾಕರು ಇರುವಂತ ಸ್ಥಳಕ್ಕೆ ಅವನು ಬರ್ತಾನೆ. ಇಲ್ಲಿ ಈಸಾಕನು ದಿನ ತುಂಬಿದ ಮುದುಕನಾಗಿ ಸಾಯ್ತಾನೆ. ಸುಮಾರು ನೂರ ಎಂಬತ್ತನೇ ವರ್ಷದಲ್ಲಿ ಇವನ್ ಪಿತೃಗಳ ಬಳಿಗೆ ಸೇರ್ತಾನೆ. ಇನ್ನೊಂದು ಇಲ್ಲಿ ಪಾಠ ಕಲಿಯೋದೇನೆಂದ್ರೆ, ನಾವು ಸಹ ಈ ಲೋಕವನ್ನು ಬಿಡುವಾಗ ನಮ್ಮ ಪಿತೃಗಳು ಯಾರು, ಯಾರ್ಯಾರು ಯೇಸುವನ್ನ ನಂಬಿದಾರೋ, ಯಾರ್ಯಾರು ಪಾಪಗಳನ್ನ ಬಿಟ್ಟು ದೀಕ್ಷಾ ಸ್ನಾನ ಹೊಂದಿ ಪ್ರತಿದಿನ ಆ ಲೋಕದ ಆಸೆ, ಶರೀರದ ಆಸೆ, ಕಣ್ಣಿನ ಆಸೆಯನ್ನ ತ್ಯಜಿಸಿ ದೇವರಿಗಾಗಿ ಜೀವಿಸ್ತಾರೋ ಅವರ ಬಳಿಗೆ ನಾವು ಸೇರುವವರಾಗಿರ್ಬೇಕು. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ನಮ್ಮ ಸಾವಿನಲ್ಲೂ ದೇವರ ಒಂದು ಉದ್ದೇಶ ಇದೆ ಎಂಬುದಾಗಿ ನಾವು ತಿಳ್ಕೊಳ್ಳೋರಾಗಿರ್ಬೇಕು. ನಾವು ನಿತ್ಯತ್ವಕ್ಕೆ ಬಾಧ್ಯರಾಗ, ಒಂದು ವೇಳೆ ಆ ದಾರಿಯಲ್ಲಿ ನೀವಿಲ್ವಾ, ಆ ನಿತ್ಯತ್ವದಲ್ಲಿ ಇಲ್ವಾ ನೀವು, ಇವತ್ತು ನೀವು ತೀರ್ಮಾನ ಮಾಡ್ಬೋದು, ಸ್ವಾಮಿ ನನಗೆ ಲೋಕದ ಕಾರ್ಯಗಳು ಬೇಡಪ್ಪ, ಅದ್ರಲ್ಲಿ ನನಗೆ ಬೇಜಾರಾಗಿದೆ, ಟಯರ್ಡ್ ಆಗಿದೆ, ಸಮಾಧಾನ ಕಳ್ಕೊಂಡಿದ್ದೀನಿ, ನನಗೆ ನೀನು ಬೇಕು ದೇವರೇ ಎಂಬುದಾಗಿ ಕೇಳಿದಾಗ ಖಂಡಿತವಾಗಿ ಯೇಸು ನೀನ್ ಪಶ್ಚಾತ್ತಾಪ ಪಟ್ಟು ನಿನ್ನ ಪಾಪಗಳು ತಿಳ್ಕೊಳ್ಳುವಾಗ ತನ್ನ ರಕ್ತದ ಮೂಲಕವಾಗಿ ನಿನ್ನ ತೊಳೆದು ಶುದ್ಧ ಮಾಡಿ ಪುನಃ ನಿನ್ನನ್ನ ಸರಿಯಾದ ದಾರಿಯಲ್ಲಿ ನಡೆಸೋರಾಗಿದ್ದಾರೆ. ಕರ್ತನ ಆ ರೀತಿಯೇ ನಡೆಸಲಿ. ನಿಮ್ಮ ಪೋಷಕರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಕರ್ತ ನಿಮ್ಮನ್ನ ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮ್ಮ ವಾಕ್ಯಗಳ ಮೂಲಕ ನಮ್ಮೊಂದಿಗೆ ಮಾತನಾಡಿದ್ದೆ, ಅದಕ್ಕಾಗಿ ಸ್ತೋತ್ರ. ಈಗ ತಂದೆ ಆದ ದೇವರೇ, ಅನೇಕ ವೇಳೆ ಅನೇಕರು ತಂದೆ ತಾಯಿಗಳನ್ನ ದೂರ ಮಾಡಿರ್ತಾರೆ. ಆದ್ರೆ ತಂದೆ ತಾಯಿಗಳನ್ನ ಪರಾಮರ್ಶಿಸ್ಲಿಕ್ಕೆ ಎಲ್ಲ ಮಕ್ಕಳಿಗೂ ನೀನು ಕೃಪೆ ಕೊಡಪ್ಪ. ತಂದೆ ಆದ ದೇವರೇ, ನಾವು ಸಹ ನಿತ್ಯ ಜೀವನ ಬಿಡದೆ ಹಿಂಬಾಲಿಸಲಿಕ್ಕೆ ನಮ್ಮೆಲ್ಲರೂ ಕೃಪೆ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯಾರು ಇವತ್ತು ಕಾಯಿಲೆ ವೇದನೆಯಲ್ಲಿ ಕಷ್ಟಪಡ್ತಾ ಇದ್ದಾರೋ ಅವ್ರಿಗೆ ಬಿಡುಗಡೆ ಮಾಡು. ಯಾರ್ಯಾರು ಇವತ್ತು ಇಂಟರ್ವ್ಯೂಗೆ, ಜಾಬ್ ಇಂಟರ್ವ್ಯೂಗೆ ದೇವರೇ ಅಟೆಂಡ್ ಆಗಿದ್ದಾರೋ ಪಾಸ್ ಆಗ್ಲಿಕ್ಕೆ ಅವನ್ ಕೃಪೆ ಕೊಡು. ಯಾರ್ಯಾರು ಇವತ್ತು ಎಕ್ಸಾಮ್ ಬರೀತಾ ಇದ್ದಾರೋ ಅವರಿಗೂ ತಂದೆ ಆದವರೇ ಜ್ಞಾನ ತಿಳುವಳಿಕೆಯನ್ನು ಕೊಡು ಸ್ವಾಮಿ. ದೇವರೇ, ಎಲ್ಲರೂ ಒಳ್ಳೆ ಮಾರ್ಗಗಳನ್ನ ತೆಗೆದು ಪಾಸ್ ಆಗಿ ಅವರ ಗುರಿಯನ್ನ ತಲುಪುವ ಹಾಗೆ ನೀ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. ಓ ಎಂತ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು.
ಪಾಪಂಧಕಾರದೊಳ್ ಆಲೆದೇನ ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.